8th standard ಪಾಠ 4 ಸುಕ್ರಿ ಬೊಮ್ಮಗೌಡ. ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟವಾಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಚರ ಸ್ಥಿರ, ಒಕ್ಕಲ ಮನೆತನ, ಗಣಿ ಆಶ್ರಯ ಸ್ಥಾನ, ಹಾಳೆ ಗದ್ದೆಯ ಸೀಳು, ಅಣಿ ಸಿದ್ಧತೆ, ಚರ ಚಲಿಸು, ಹನಿಸದೆ ಬೀಳದೆ, ಹಕ್ಕಿ ಹಾರಿಸು, ಬೆಳೆತನಕ ಬೆಳಗಿನ ತನಕ, ಗದ್ದೆ ಜಮೀನು. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಸುಕ್ರಿಯವರ ತಂದೆ ತಾಯಿಗಳ ಹೆಸರೇನು? ಸುಕ್ರಿಯ ತಂದೆ ಸುಬ್ಬ, ತಾಯಿ ಜೀವಿ. ಸುಕ್ರಿಯವರ ತಂದೆಯಲ್ಲಿದ್ದ ಜಾನಪದ ಕಲೆಗಳ್ಯಾವುವು? ಸುಕ್ರಿಯವರ ತಂದೆ ಗುಮಟೆ ವಾದ್ಯಗಾರಿಕೆಯನ್ನು ಮತ್ತು ಸುಗ್ಗಿ ನೃತ್ಯಗಾರಿಕೆಯನ್ನು ಬಲ್ಲವರಾಗಿದ್ದರು. ಸುಕ್ರಿಯ ತಂದೆ ಗುಮಟೆ ವಾದ್ಯಗಾರಿಕೆಯನ್ನು ಮತ್ತು ಸುಗ್ಗಿ ನೃತ್ಯಗಾರಿಕೆಯನ್ನು ಬಲ್ಲವರಾಗಿದ್ದರು. ಲೇಖಕರಿಗೆ ಸುಕ್ರಿಯವರ ಪರಿಚಯಿಸಿದ ಉದ್ದದ ಹೆಸರಿನ ಹುಲ್ಲು ಯಾವುದು? ಲೇಖಕರಿಗೆ ಸುಕ್ರಿ ಪರಿಚಯಿಸಿದ ಉದ್ದದ ಹೆಸರಿನ ಹುಲ್ಲು ಕಟ್ಟಾಡೆ ಕುಟ್ಟಾಡೆ ಕಟ್ಟಿದ್ದು ಚೂಡಾದೆ. ಕಟ್ಟಾಡೆ ಕುಟ್ಟಾಡೆ ಕಟ್ಟಿದ್ದು ಚೂಡಾದೆ. ಸುಕ್ರಿಯವರಲ್ಲಿ ಕಾಣಬರುವ ವಿಶೇಷ ಗುಣ ಯಾವುದು? ಸುಕ್ರಿಯವರು ಪೂರ್ವಜರು ಕಾಡಿನಲ್ಲಿ ನೆಲೆಸಿ ಪಡೆದ ಅನುಭವ ಇವರಿಗೆ ಪರಂಪರಾಗತವಾಗಿ ಬಂದಿತ್ತು. ಇದನ್ನು ಹಿಡಿದಿಟ್ಟುಕೊಂಡಿರುವುದು ಅವರ ವಿಶೇಷ ಗುಣ. ಸುಕ್ರಿಯವರು ಯಾವ ಒಕ್ಕುಲ ಜನಾಂಗಕ್ಕೆ ಸೇರಿದವರು? ಸುಕ್ರಿ ಹಾಲಕ್ಕಿ ಒಕ್ಕುಲ ಜನಾಂಗಕ್ಕೆ ಸೇರಿದ ಮಹಿಳೆ. 2-3 ವಾಕ್ಯದಲ್ಲಿ ಉತ್ತರಿಸಿ. ಸುಕ್ರಿಯವರ ಬಾಲ್ಯದಲ್ಲಿ ಜನಪದ ಆಟಗಳನ್ನು ಹೇಗೆ ಆಡುತ್ತಿದ್ದರು? ಸುಕ್ರಿಯ ಅಕ್ಕ ಮತ್ತು ತಾಯಿ ಉತ್ತಮ ಹಾಡುಗಾರರಾಗಿದ್ದರು. ಅಪ್ಪ ಗುಮಟೆ ವಾದ್ಯಗಾರಿಕೆಯನ್ನು ಹಾಗೂ ಸುಗ್ಗಿ ನೃತ್ಯಗಾರಿಕೆಯನ್ನು ಬಲ್ಲವರು. ಚಿಕ್ಕವಳಿರುವಾಗ ತನ್ನ ಕೇರಿಯ ಮಕ್ಕಳ ಜೊತೆಗೆ ಸಗಣಿ ತರಲು ಹೋಗುತ್ತಿದ್ದಳು. ಸಗಣಿ ಹಕ್ಕಿ ಸುಸ್ತಾಗದೆ ಈ ಮಕ್ಕಳು ಬುಟ್ಟಿಗಳನ್ನು ಗದ್ದೆ ಬಯಲಿನಲ್ಲಿ ಇಟ್ಟು ಅದನ್ನೇ ಕ್ರೀಡಾಂಗಣವಾಗಿಸಿಕೊಂಡು ಅಡ್ಡೆ ಆಟ, ಕಣ್ಕಾಟಾಟ, ಹಳ್ಳಿ ಮಂಡರ ಆಟ ಮೊದಲಾದವುಗಳನ್ನು ಆಡುತ್ತಿದ್ದರು. ಹೀಗೆ ಸುಕ್ರಿ ಜನಪದರ ಆಟಗಳನ್ನು ಕಲಿತಳು. ಕಣ್ಕಾಟಾಟ, ಹುಳ್ಕಿ, ಮಂಡರ ಆಟ ಮೊದಲಾದವುಗಳನ್ನು ಆಡುತ್ತಿದ್ದರು. ಹೀಗೆ ಸುಕ್ರಿ ಜನಪದ ಆಟಗಳನ್ನು ಕಲಿತಳು. ಸುಕ್ರಿಯವರಿಗೆ ಯಾವ ಯಾವ ಸೊಪ್ಪುಗಳ ಜ್ಞಾನವಿತ್ತು? ಸುಕ್ರಿಯವರಿಗೆ ಚಿರಕಲ, ಹಲ್ಚಿರಿ, ಪೆಪ್ಪೆ, ಸಗಡೆ, ಹಪ್ಸೆಗಡೆ, ಕುಚ್ಚಾಮಾಲೆ, ಏಕನಾಯಕ, ಅಡಕೋಳಿ ಮುಂತಾದ ಸೊಪ್ಪುಗಳ ಜ್ಞಾನವಿತ್ತು. ಸುಕ್ರಿಯವರ ವೇಷಭೂಷಣಗಳು ಹೇಗಿರುತ್ತವು? ಕೊರಳ ತುಂಬ ಅಂಕೋಲೆಯ ಪರಂಪರಾಗತ ಶೈಲಿಯ ಮಣಿಸರಗಳನ್ನು ಧರಿಸಿ ಅಲ್ಲಿಯ ಹಾಲಕ್ಕಿ ಒಕ್ಕುಲ ಕೇಟ್ಕಿ ಶೈಲಿಯಲ್ಲಿ ಸೀರೆಯುಡುತ್ತಾರೆ. ಇವು ಸುಕ್ರಿಯವರ ವೇಷಭೂಷಣಗಳು. ಸುಕ್ರಿಯವರಿಗೆ ದೊರೆತ ಪ್ರಶಸ್ತಿಗಳವು? ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿ ಪ್ರಶಸ್ತಿ, ಹಾಗೂ ಪದ್ಮಶ್ರೀ ಪ್ರಶಸ್ತಿ, ನಾಡೋಜ ಪ್ರಶಸ್ತಿಗಳು ಸುಕ್ರಿಯವರಿಗೆ ದೊರೆತಿವೆ. ಇವರಿಗೆ ದೊರೆತ ಸನ್ಮಾನ ಪ್ರಶಸ್ತಿಗಳ ಸಂಖ್ಯೆ ಸುಮಾರು ಅರ್ಧ ಶತಕ ದಾಟಿದೆ. 8-10 ವಾಕ್ಯದಲ್ಲಿ ಉತ್ತರಿಸಿ. ಸುಕ್ರಿಯವರು ಜಾನಪದ ಗಣಿ ಆದುದು ಹೇಗೆ? ಸುಕ್ರಿಯ ಅಕ್ಕ ಮತ್ತು ತಾಯಿ ಉತ್ತಮ ಹಾಡುಗಾರರಾಗಿದ್ದರು. ಅಪ್ಪ ಗುಮಟೆ ವಾದ್ಯಗಾರಿಕೆಯನ್ನು, ಸುಗ್ಗಿ ನೃತ್ಯಗಾರಿಕೆಯನ್ನು ಬಲ್ಲವರಾಗಿದ್ದರು. ಸುಕ್ರಿಯ ಶಾಲೆ ಕಲಿತವರಲ್ಲ. ಚಿಕ್ಕವಳಿರುವಾಗ ತನ್ನ ಕೇರಿಯ ಮಕ್ಕಳ ಜೊತೆಗೆ ಸಗಣಿ ತರಲು ಹೋಗುತ್ತಿದ್ದಳು. ಸಗಣಿ ಹೆಕ್ಕಿ ಸುಸ್ತಾದ ಈ ಮಕ್ಕಳು ತಮ್ಮ ಸಗಣಿ ಬುಟ್ಟಿಗಳನ್ನು ಗದ್ದೆ ಬಯಲಿನಲ್ಲಿಟ್ಟು ಗದ್ದೆ ಬಯಲನ್ನು ಕ್ರೀಡಾಂಗಣವನ್ನಾಗಿಸಿಕೊಳ್ಳುತ್ತಿದ್ದರು. ಅಟ್ಟ ಆಟ, ಕಣಕಾಟ, ಹುಳುಕಿ ಮಂಡದ ಆಟಗಳಿಗೆ ಈ ಬಯಲುಗಳೇ ಜನಪದ ಆಟಗಳ ತರಬೇತಿ ಶಾಲೆಗಳಾದವು. ಇಲ್ಲಿ ಸುಕ್ರಿ ಹೆಣ್ಣು ಮಕ್ಕಳ ಜೊತೆ ತಾಲೆ ಕುಣಿದರು. ಗೊಬ್ಬರ ಹಾಕಿ ಹಾಳೆ ಕೊಚ್ಚಿ ಹೂಡಿ ಬೀಜ ಬಿತ್ತಳು. ಅಣಿ ಮಾಡಿಕೊಂಡಿರುವಾಗ ಮಳೆರಾಯ ಬದೇ ಬಂದು ಭೂಮಿಗೆ ನೀರು ಹನಿಸಿದ. ಮೋಡಗಟ್ಟಿ ಮುನಿಸಿನಲ್ಲಿರುತ್ತಾನೆ. ಆಗ ಮಳೆರಾಯನನ್ನು ಒಲಿಸಿಕೊಳ್ಳಲು ಆಯಾ ಊರಿನ ಹೆಂಗಸರು ಪುರುಸೊತ್ತಾದ ದಿನ ತಮ್ಮೊಳಗೆ ಮಾತಾಡಿಕೊಂಡು ಕತ್ತಲೆಯಾದ ಬಳಿಕ ಬಯಲಿಗಿಳಿಯುತ್ತಾರೆ, ಹಾಡುತ್ತಾ ಕುಣಿಯುತ್ತಾರೆ. ಇನ್ನು ಸುಕ್ರಿ ಬೊಮ್ಮಗೌಡು ಸಾಮಾಜಿಕ ಕಳಕಳಿ ಹೊಂದಿರುವ ಮಹಿಳೆ ಎಂಬುದನ್ನು ಹೇಗೆ ಹೇಳಬಹುದು? ಸುಕ್ರಿಯವರ ರೈತರ ಜೊತೆಗೆ ಕಾಲ್ನಡಿಗೆಯಲ್ಲೇ ಕಾರವಾರಕ್ಕೆ ಹೋಗಿ ಚಳುವಳಿ ನಡೆಸಿದರು. ಸಮಾಜಕ್ಕೆ ಒಳಿತಾಗುವ ಎಲ್ಲ ಚಳುವಳಿಗಳಲ್ಲಿ ಅಗ್ರ ಪಂಕ್ತಿಯಲ್ಲಿ ನಿಂತರು. ಕೋಟಿ ಬಾವಿ ಚಳವಳಿ, ಬುಡಕಟ್ಟು ಜಿಲ್ಲಾ ಚಳವಳಿ, ಸಾಕ್ಷರತಾ ಆಂದೋಲನ, ಮದ್ಯಪಾನ ವಿರೋಧ ಚಳುವಳಿಗಳಲ್ಲಿ ಸುಕ್ರಿಯವರು ಕಲಾತಂಡ ಪಾಲ್ಗೊಂಡಿರುತ್ತಿತ್ತು. ಓದು ಬರಹ ಅರಿಯದವರಾದರೂ ಸಮಾಜಕ್ಕೆ ಕೆಡಕು ಯಾವುದೇ ಒಳಿತು ಯಾವುದು ಎಂಬುದು ಅರಿವುಳ್ಳವರು. ಸಮಾಜಕ್ಕೆ ಕೆಡಕು ಯಾವುದು ಒಳಿತು ಯಾವುದು ಎಂಬುದು ಅರಿವುಳ್ಳವರು. ಸಮಾಜಕ್ಕೆ ಒಳಿತಾಗುವ ಚಳುವಳಿಗಳಲ್ಲಿ ಭಾಗವಹಿಸಿ ಜೊತೆಗೆ ಹೋರಾಟಗಾರರಾಗಿ ಪ್ರೋತ್ಸಾಹ ನೀಡುವಲ್ಲಿ ಸುಕ್ರಿಯವರು ಎಂದು ಎತ್ತಿದ ಕೈ. ಇವರು ಕೊರಳು ತುಂಬ ಅಂಕೋಲೆಯ ಪರಂಪರಾಗತ ಶೈಲಿಯಲ್ಲಿ ಮಣಿಸರಗಳನ್ನು ಧರಿಸಿ ಅಲ್ಲಿಯೇ ಹಾಲಕ್ಕಿ ಒಕ್ಕುಲ ಗೇಟಿಗಿ ಶೈಲಿಯ ಸೀರೆಯುಟ್ಟು ಮುಂಚೂಣಿಯಲ್ಲಿದ್ದಾರೆಂದರೆ ಚಳುವಳಿಕಾರರಿಗೆ ಆನೆ ಬಲ ಬರುತ್ತಿತ್ತು. ಇನ್ನು ಸಂದರ್ಭದೊಡನೆ ವಿವರಿಸಿ. ಜನಪದ ಶಾಸ್ತ್ರಗಳ ಭಂಡಾರವೇ ನಮ್ಮ ಜೊತೆ ನಡೆಯುತ್ತಿದ್ದಂತೆ ಅನಿಸುತ್ತಿತ್ತು. ಆಯ್ಕೆ ಈ ವಾಕ್ಯವನ್ನು ಶಾಂತಿ ನಾಯಕ ಅವರ ಬರೆದ ಸುಕ್ರಿ ಬೊಮ್ಮಗೌಡ ಎಂಬ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಸುಕ್ರಿಯವರ ಜೊತೆ ಕಾಡಿನಲ್ಲಿ ನಡೆಯುವುದೊಂದು ಅಪೂರ್ವ ಅನುಭವವೆಂದು ಲೇಖಕಿ ಹೇಳಿದ್ದಾರೆ. ಸಸ್ಯಶಾಸ್ತ್ರ, ಪ್ರಾಣಿಶಾಸ್ತ್ರ, ಔಷಧಶಾಸ್ತ್ರ ಮುಂತಾದ ಜನಪದ ಶಾಸ್ತ್ರಗಳ ಭಂಡಾರವೇ ನಮ್ಮ ಜೊತೆ ನಡೆಯುತ್ತಿದ್ದಂತೆ ಅನಿಸುತ್ತಿದೆ ಎಂದು ವಿವರಿಸಿದ್ದಾರೆ. ಇನ್ನು ಕಟ್ಟಾಡೆ ಕುಟ್ಟಾಡೆ ಕಟ್ಟಿದ್ರೆ ಚೋಡಾಡೆ. ಆಯ್ಕೆ ಈ ವಾಕ್ಯವನ್ನು ಶಾಂತಿ ನಾಯಕ್ ಅವರು ಬರೆದ ಬರೆದ ಸುಕ್ರಿ ಬೊಮ್ಮಗೌಡ ಎಂಬ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಸುಕ್ರಿ ಸಾಮಾನ್ಯ ಹುಲ್ಲುಕಡ್ಡಿಗಳ ಬಗ್ಗೆಯೂ ಚೆನ್ನಾಗಿ ಬಲ್ಲವರು. ಲೇಖಕಿ ಒಮ್ಮೆ ಅವರ ಜೊತೆ ನಡೆಯುವಾಗ ಸುಕ್ರಿ ಒಂದು ಜಾತಿಯ ಹುಲ್ಲಿನ ಉದ್ದ ದೇಟಿನ ಹತ್ತಾರು ತೆನೆಗಳನ್ನು ಕೊಯ್ದು ಅವರ ಹೆಸರು ಕಟ್ಟಾಡೆ ಕುಟ್ಟಾಡೆ ಕಟ್ಟಿದ ಚೋಡಾಡೆ ಎಂದು ಹೇಳಿ ನಕ್ಕರು. ಇನ್ನು ಚಳುವಳಿಗಾರರಿಗೆ ಆನೆ ಬಲ ಬರುತ್ತದೆ. ಆಕೆ ಈ ವಾಕ್ಯವನ್ನು ಶಾಂತಿ ನಾಯಕ್ ಅವರು ಬರೆದ ಸುಕ್ರಿ ಸಾರಿ ಬಲೆದಾಗೈತಿ ಬರೆದ ಸುಕ್ರಿ ಬೊಮ್ಮಗೌಡ ಎಂಬ ಪಾಠದಿಂದ. ಸಂದರ್ಭ: ಸುಕ್ರಿಯವರು ಸಮಾಜಕ್ಕೆ ಒಳಿತಾಗುವ ಎಲ್ಲ ಚಳುವಳಿಗಳಲ್ಲಿ ಅಗ್ರ ಪಂಕ್ತಿಯಲ್ಲಿ ನಿಂತರು. ಚಳುವಳಿಗಳಲ್ಲಿ ಭಾಗವಹಿಸಿ ಜೊತೆಯ ಹೋರಾಟಗಾರರಾಗಿ ಪ್ರೋತ್ಸಾಹ ನೀಡುವಲ್ಲಿ ಸುಕ್ರಿಯದು ಎತ್ತಿದ ಕೈ. ಅಂಕೋಲೆಯ ಪರಂಪರಾಗತ ವೇಷಭೂಷಣ ಧರಿಸಿ ಸುಕ್ರಿ ಮುಂಚೂಣಿಯಲ್ಲಿದ್ದಾರೆಂದರೆ ಚಳುವಳಿಗಾರರಿಗೆ ಆನೆ ಬಲ ಬರುತ್ತದೆ ಎಂದು ಲೇಖಕಿ ಹೇಳಿದ್ದಾರೆ. ಇನ್ನು ಬಿಡಿಸಿ ಬರೆಯಿರಿ. ಸುಸ್ತಾಗದ ಸುಸ್ತು ಪ್ಲಸ್ ಆಗದ, ಕ್ರೀಡಾಂಗಣ ಕ್ರೀಡಾ ಪ್ಲಸ್ ಅಂಗಣ, ಕಣ್ಕಾಟಟೆ ಕಣ್ಕಟ್ ಪ್ಲಸ್ ಆಟ, ಹಲ್ಕಿತ್ತಿ ಹಲ್ಲಿನ ಪ್ಲಸ್ ಕತ್ತಿ, ಕಾಲ್ನಡಿಗೆ ಕಾಲಿನ ಪ್ಲಸ್ ನಡಿಗೆ, ಅತ್ಯುನ್ನತ ಅತಿ ಪ್ಲಸ್ ಉನ್ನತ. ಇನ್ನು ವಿರುದ್ಧಾರ್ಥಕ ಪದ ಬರೀರಿ. ಚರ ಅಚರ, ಜ್ಞಾನ ಅಜ್ಞಾನ, ಕೆಡಕು ಒಳಿತು, ಸನ್ಮಾನ ಅವಮಾನ. ತತ್ಸಮ ತದ್ಭವಗಳನ್ನು ಬರೀರಿ. ಸಾಲೆ ಶಾಲೆ, ಜ್ಞಾನ ಜಾಣ, ಅಕ್ಷರ ಅಕ್ಕರ, ಮುಖ ಮೊಗ, ಪಕ್ಷಿ ಪಕ್ಕಿ. ನಿಮಗೂ ಕೂಡ ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನನ್ನ ಸ್ಟೂಡೆಂಟ್ ಬರೆದಿರುವ ಪ್ರಶ್ನೆ ಉತ್ತರವಾಗಿರುವುದರಿಂದ ಸ್ವಲ್ಪ ಎಲ್ಲಾದರೂ ಮಿಸ್ಟೇಕ್ ಇದ್ದರೆ ಸರಿಯಾಗಿ ಒತ್ತಕ್ಷರಗಳನ್ನು ಕರೆಕ್ಟಾಗಿ ಬರೆದುಕೊಳ್ಳಿ. Thank you.